ನನ್ನ ಕಾಡುವ ಚಂದ್ರಿಕೆಗೇನಾಯ್ತು, ನನ್ನ ಕಣ್ಣಿಗೆ ಬಿದ್ದು ತುಂಬ ದಿನವಾಯ್ತು, ಕಂಗಳೆರಡು ಹೊರಳಿ ಹೊರಳಿ ಮಾತನಾಡುವ ಬಾ ಚೆಲುವೆ ಅನ್ನೋ ಹಾಡು ಈಗಲೂ ಕನ್ನಡಿಗರ ಮನದಲ್ಲಿ ಅಚ್ಚಳಿಯದೆ ಉಳಿದುಬಿಟ್ಟಿದೆ. ಅದೇ ಅಪರಂಜಿ ಚಿತ್ರದ ನಾಯಕನಟ, ತಮಿಳು ಸೂಪರ್ ಸ್ಟಾರ್, ಅಭಿಮಾನಿಗಳ ಪಾಲಿನ ಕ್ಯಾಪ್ಟನ್ ವಿಜಯಕಾಂತ್ ಇಹಲೋಕದ ಯಾತ್ರೆಯನ್ನ ಮುಗಿಸಿಬಿಟ್ಟಿದ್ದಾರೆ. ಚೆನ್ನೈನ ಖಾಸಗಿ ಆಸ್ಪತ್ರೆ ಮುಂದೆ ಅಭಿಮಾನಿಗಳ ಕಣ್ಣೀರಾದರೆ ಮನೆಯಲ್ಲೂ ನೀರವ ಮೌನ. ನೆರೆದಿದ್ದವರೆಲ್ಲರಲ್ಲಿ ಮೆಚ್ಚಿನ ನಾಯಕನನ್ನ ಕಳೆದುಕೊಂಡ ಆತಂಕದ ಛಾಯೆ. ಎಸ್, ತಮಿಳು ಸೂಪರ್ ಸ್ಟಾರ್, ಅಭಿಮಾನಿಗಳ ಪಾಲಿನ ಪ್ರೀತಿಯ ಅಣ್ಣ, ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದ್ದ ಡಿಎಂಡಿಕೆ ನಾಯಕ ವಿಜಯಕಾಂತ್ ತಮ್ಮ ಇಹಲೋಕದ ಯಾತ್ರೆಯನ್ನ ಮುಗಿಸಿದ್ದಾರೆ. ಕಳೆದ ಹಲವು ದಶಕಗಳಿಂದ ರಾಜಕೀಯ ಮತ್ತು ಸಿನಿಮಾ ರಂಗ ಎರಡರಲ್ಲೂ ತಮ್ಮದೇ ಆದ ರೀತಿಯಲ್ಲಿ ಛಾಪನ್ನ ಮೂಡಿಸಿದ್ದ ನಾಯಕ ಇಲ್ಲ ಅನ್ನೋದನ್ನ ಕೇಳಿದ್ದೇ ತಡ ಚೆನ್ನೈ ಆಸ್ಪತ್ರೆ ಮುಂದೆ ಜನಸಾಗರವೇ ನೆರೆದಿತ್ತು. ಕಳೆದ ಕೆಲ ತಿಂಗಳಿನಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ವಿಜಯಕಾಂತ್ ನವೆಂಬರ್ನಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಕೆಲ ತೀವ್ರತರನಾದ ಅನಾರೋಗ್ಯ ಅವರನ್ನ ಬಾಧಿಸಿತು. ಅಂತಿಮವಾಗಿ ಕರೋನಾ ಮಹಾಮಾರಿ ಅವರ ದೇಹ ಹೊಕ್ಕು ಇನ್ನಿಲ್ಲದಂತೆ ಬಾಧಿಸಿ ಇಂದು ಮುಂಜಾನೆ ತಮ್ಮ ಇಹಲೋಕ ಯಾತ್ರೆಯನ್ನ ಮುಗಿಸಿ ಇನ್ನೆಂದೂ ಬಾರದ ಲೋಕಕ್ಕೆ ಪಯಣ ಬೆಳೆಸಿಬಿಟ್ಟಿದ್ದಾರೆ. ಪತ್ನಿ ಹಾಗೂ ಇಬ್ಬರು ಪುತ್ರರನ್ನ ಮಾತ್ರವಲ್ಲದೆ ತಮ್ಮ ಕೋಟ್ಯಾಂತರ ಅಭಿಮಾನಿಗಳನ್ನ ಅಗಲಿ ಹೊರಟಿಬಿಟ್ಟಿದ್ದಾರೆ ವಿಜಯಕಾಂತ್. ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳ ಹೃದಯ ಸಾಮ್ರಾಟರಾಗಿದ್ರು. ವಿಜಯಕಾಂತ್ ದೈಹಿಕವಾಗಿ ನಮ್ಮನ್ನೆಲ್ಲ ಅಗಲಿರಬಹುದು, ಆದರೆ ಅಭಿಮಾನಿಗಳ ಹೃದಯಾಂತರಾಳದಲ್ಲಿ ಹಾಗೆ ಅಚ್ಚಳಿಯದೆ ಉಳಿಯಲಿದ್ದಾರೆ. Bureau report, Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.